Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪವನ್ ಆಳ್ವಾರ್. ಚಿತ್ತಾಪುರದಲ್ಲಿ ನಡೀತಿರೋ RSS ಪಥಸಂಚಲನದ ವಿಷಯ ಕಳೆದ ಒಂದು ತಿಂಗಳಿಂದ ರಾಜಕೀಯದಲ್ಲಿ ಬಿಸಿ ಗಾಳಿಯನ್ನೇ ಎಬ್ಬಿಸಿತ್ತು. ಕೊನೆಗೆ ಹೈಕೋರ್ಟ್ ಗಟ್ಟಿಯಾದ ಒಂದು ಹತ್ತು ಷರತ್ತುಗಳೊಂದಿಗೆ ಪಥಸಂಚಲನಕ್ಕೆ ಅನುಮತಿಯನ್ನ ಕೊಟ್ಟಾಗಿದೆ. ಇತ್ತ ರಾಜ್ಯ ಸಚಿವ ಪ್ರಿಯಾಂಕ್ ಖರ್ಗೆ RSS ನ ನಿಷೇಧಕ್ಕೆ ಕುರಿತು ಒಂದು ಪತ್ರ ಬರೆದಿದ್ರಲ್ಲ, ಆ ವಿಷಯದಿಂದ ಆರಂಭವಾಗಿದ್ದ ಈ ವಿವಾದ ರಾಜ್ಯದ ರಾಜಕೀಯದ ಸಮರದ ಕೇಂದ್ರ ಬಿಂದುವಾಗಿತ್ತು. RSS ನೇರವಾಗಿ ಪ್ರಿಯಾಂಕ್ ಅವರ ತವರೂರದ ಚಿತ್ತಾಪುರದಲ್ಲೇ ಪಥಸಂಚಲನ ನಡೆಸ್ತೀವಿ ಅಂತ ತಿರುಗೇಟು ಕೂಡ ನೀಡಿತ್ತು. ಆದರೆ ಭದ್ರತೆಯ ಕಾರಣವನ್ನ ಕೊಟ್ಟು ಸ್ಥಳೀಯ ಆಡಳಿತ ಅನುಮತಿ ನಿರಾಕರಿಸಿದ ಬಳಿಕ ದಲಿತ ಪರ ಸಂಘಟನೆಗಳು ಸಹ ಅದೇ ದಿನ ನಮಗೂ ಮೆರವಣಿಗೆಗೆ ಅವಕಾಶ ಕೊಡಿ ಅಂತ ಅರ್ಜಿ ಹಾಕಿದ್ರು. ಆ ಅರ್ಜಿಯಿಂದ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿ ಅಂತಿಮವಾಗಿ ವಿಷಯ ಹೈಕೋರ್ಟ್ನ ಮೆಟ್ಟಿಲೇರುವಂತಾಗಿತ್ತು. ಹೈಕೋರ್ಟ್ ಈಗ ಸ್ಪಷ್ಟವಾಗಿ ಹೇಳಿದೆ, ಪಥಸಂಚಲನ ಏನೋ ಸರಿ, ಆದ್ರೆ ನಿಯಮ ಉಲ್ಲಂಘನೆ ಸರಿ ಇಲ್ಲ. ಮುನ್ನೂರಕ್ಕಿಂತ ಹೆಚ್ಚು ಜನ ಗಣವೇಷಧಾರಿಗಳು ಇರಬಾರದು. ಮಧ್ಯಾಹ್ನ ಮೂರರಿಂದ ಐದು ನಲವತ್ತೈದರ ಒಳಗೆ ಮಾತ್ರ ನಿಮ್ಮ ಮೆರವಣಿಗೆ ಮುಗಿಬೇಕು. ಯಾವುದೇ ರೀತಿಯ ಗಲಾಟೆಗಳು, ಶಬ್ದದ ದುರುಪಯೋಗ ಮಾಡುವ ಕೆಲಸ ಮಾಡಬಾರದು. ಎಲ್ಲಕ್ಕೂ ನಾವು ಹಾಗೂ ಸರ್ಕಾರ ಶೂನ್ಯ ಸಹನೆಯನ್ನ ವಹಿಸಲಿದೆ ಅಂತ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಪೊಲೀಸರ ಸೂಚನೆಗೆ ನೂರಕ್ಕೆ ನೂರರಷ್ಟು ಪಾಲನೆಗಳನ್ನ ಮಾಡಬೇಕು, ಪೊಲೀಸರು ಹಾಕಿಕೊಡುವ ಮಾರ್ಗದಲ್ಲೇ ಪಥಸಂಚಲನ ನಡಿಬೇಕು ಅಂತ ಹೈಕೋರ್ಟ್ ತೀರ್ಪಿನಲ್ಲಿ ಹೇಳಿದೆ. ಆ ತೀರ್ಪನ್ನು ಸಹಿತ RSS ಸ್ವಾಗತ ಕೋರಿದೆ. ಆದರೆ ಸಚಿವ ಪ್ರಿಯಾಂಕ್ ಖರ್ಗೆ ತಮ್ಮದೇ ರೀತಿಯಲ್ಲಿ ಮತ್ತೆ ಪ್ರತಿಕ್ರಿಯೆ ನೀಡಿದ್ದಾರೆ. ಸಂವಿಧಾನಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಸಂವಿಧಾನಕ್ಕೆ ಸವಾಲು ಮಾಡಿದ್ರೆ ಬದುಕು ದುಸ್ತರ ಆಗ್ತದೆ ಅಂತ ಅವರು ಸಂದೇಶವನ್ನ ನೀಡಿದ್ದಾರೆ. RSS ಈಗ ಸಂವಿಧಾನದ ಶಕ್ತಿ ಅರ್ಥ ಮಾಡಿಕೊಂಡಂತೆ ಕಾಣುತ್ತಿದೆ ಎಂದು ಅವರು ಟೀಕಿಸಿದ್ದಾರೆ. ಅದರ ಜೊತೆ ಚಿತ್ತಾಪುರದಲ್ಲಿ ಭದ್ರತೆ ಲಿಟ್ರಲಿ ಪೊಲೀಸರ ಕೋಟೆಯಂತಾಗಿದೆ. ಒಬ್ಬ ಎಸ್ ಪಿ ಲೆವೆಲ್ ಅಧಿಕಾರಿ, ಐದು ಜನ ಡಿವೈಎಸ್ಪಿಗಳು, ಹದಿನೆಂಟು ಸಿಪಿಐ, ಐವತ್ತೊಂದು ಪಿಎಸ್ಐ, ನೂರ ಹತ್ತು ಎಎಸ್ಐ, ಆರ್ನೂರ ಎಂಬತ್ತಾರು ಪೊಲೀಸರು, ಇನ್ನೂರ ಐವತ್ತು ಹೋಂಗಾರ್ಡ್ಗಳು, ಇನ್ನು ಎಂಟು ಕೆಎಸ್ಆರ್ಪಿ ತುಕಡಿಗಳನ್ನ ಮತ್ತು ಒಂದು ಬಾಂಬ್ ಡಿಟೆಕ್ಷನ್ ಸ್ಕ್ವಾಡ್ ನ ಜೊತೆ ಒಂದು ಆಂಟಿ ಸಬಟಾಜ್ ತಂಡವನ್ನು ಕೂಡ ಪೂರ್ಣ ಬಂದೋಬಸ್ತ್ಗೆ ಅಲ್ಲಿ ಕೆಲಸ ಕೊಟ್ಟಿದ್ದಾರೆ. ಮೆರವಣಿಗೆಯ ಮಾರ್ಗದುದ್ದಕ್ಕೂ ಐವತ್ತೆರಡಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಇಷ್ಟೊಂದು ಭದ್ರತೆ ಒಂದು ಸಾಮಾನ್ಯ ಪಥಸಂಚಲನಕ್ಕೆ ಅಲ್ಲ. ಕಳೆದ ಒಂದೂವರೆ ತಿಂಗಳಿಂದ ಏನು ರಾಜಕೀಯದ ಕೆಸರೆರಚಾಟ ಜಟಾಪಟಿ ಸೃಷ್ಟಿಯಾಗಿತ್ತಲ್ಲ, ಅದಕ್ಕೋಸ್ಕರ ಈ ರಾಜಕೀಯದ ಬಿರುಕುಗಳಿಗೆ ಈ ರೀತಿಯ ಪೊಲೀಸ್ ಭದ್ರತೆಯನ್ನು ನೀಡಲಾಗಿದೆ. ಭಾನುವಾರ ಮಧ್ಯಾಹ್ನ ಮೂರರಿಂದ ಐದು ನಲವತ್ತೈದರವರೆಗೆ ಸುಮಾರು ಮೂರ್ನೂರು ಗಣವೇಷಧಾರಿಗಳು ಮತ್ತು ಐವತ್ತು ಬ್ಯಾಂಡ್ ಸೆಟ್ನ ಸದಸ್ಯರು ಪಥಸಂಚಲನದಲ್ಲಿ ಭಾಗವಹಿಸಲಿದ್ದಾರೆ. ಅಕ್ಟೋಬರ್ ಹತ್ತೊಂಬತ್ತರಿಂದ ಶುರುವಾಗಿದ್ದ ಅರ್ಜಿ ನಿರಾಕರಣೆ, ಪ್ರತಿಭಟನೆ, ಶಾಂತಿ ಸಭೆ, ಕೋರ್ಟ್ನ ವಾದ ಪ್ರತಿವಾದ ಇವೆಲ್ಲಕ್ಕೂ ಕೊನೆಗೆ ಹೈಕೋರ್ಟ್ ಒಂದು ಹಸಿರು ನಿಶಾನೆಯನ್ನ, ವಿವಾದಕ್ಕೆ ಅಂತಿಮ ತೆರೆಯನ್ನ ಎಳೆದಾಗಿದೆ. ಸರಳವಾಗಿ ಹೇಳಬೇಕು ಅಂದ್ರೆ ನಿಯಮ, ಕಾನೂನು, ಸಂವಿಧಾನ ಎಲ್ಲರೂ ಪಾಲಿಸಿದ್ರೆ ಗಲಾಟೆ ಏನು ಬೇಡ ಅನ್ನೋ ರೀತಿಯಲ್ಲಿದೆ. ಚಿತ್ತಾಪುರದಲ್ಲಿ RSS ಪಥಸಂಚಲನ ನಡೀತದೆ, ಸರ್ಕಾರ ಮತ್ತು ಪೊಲೀಸರು ಪೂರ್ಣ ಭದ್ರ ಭದ್ರತೆಯನ್ನ ನೀಡ್ತಾರೆ ಮತ್ತು ಇಡೀ ರಾಜ್ಯದ ಕಣ್ಣು ಈಗ ಆ ಎರಡು ಎರಡೂವರೆ ಗಂಟೆಯ ಮೇಲೆ ನೆಟ್ಟಿದೆ ಅನ್ನೋದಂತೂ ಸಹಜ. ಇದಾಗಿತ್ತು ಇವತ್ತಿನ ವಿಶೇಷ. ನೀವು ನೋಡ್ತಾ ಇದ್ದೀರಾ BB News Kannada, ಇದು ಕನ್ನಡಿಗರ ಧ್ವನಿ.